ಹಾಯ್ ಫ್ರೆಂಡ್ಸ್, ನಾನು ಸಂಜೆ ಟೈಮಲ್ಲಿ ಸ್ವಲ್ಪ ನಮ್ಮೂರು ಬೇಲೆ ಸೈಡ್ ಬಂದಿದ್ದೆ. ಆದರೆ ಇಲ್ಲಿ ಮಾರನ ಬಲೆ ಹಾಕ್ತಾಯಿದ್ರು ಎಲ್ಲವ. ಅದು ಮರಣ ಬಲೆ ಹೇಳಿ, ನಮ್ಮ ಕಡೆಲ್ಲ ಮಾರನ ಬಲೆ ಮಾರನ ಬಲೆ ಅಂತ ಹೇಳ್ತಾರೆ. ಈ ಮಾರನ ಬಲೆ ಹಾಕ್ತಾಯಿದ್ರು, ಅದೇ ನೋಡುವ ಎಂತ ಮೀನು ಸಿಗ್ತದೆ ಅಂತ ನೋಡುವ ಅಂತ ಬಂದಿದೆ. ಸೊ ನೋಡಿ, ಮಕ್ಕಳು ಸಣ್ಣ ಮಕ್ಕಳೆಲ್ಲ ಕರ್ಕೊಂಡ್ಬಂದಾರೆ ಅಲ್ಲಿ, ಮಕ್ಕಳೆಲ್ಲ ಆಡ್ತಾಯಿದ್ದಾರೆ ಇಲ್ಲಿ. ನೋಡಿ, ಈ ಮಕ್ಕಳು ನೀರಂದ್ರೆ ಹೆದರಿಕೆನೇ ಇಲ್ಲ ನೋಡಿ, ನೀರಲ್ಲೇ ಆಡ್ತಾರೆ. ಹೀಗೆ ಬಲೆ ಬಿಟ್ಟಿದ್ದಾರೆ, ಈಗಾಗಲೇ ಬಲೆ ಬಿಟ್ಟಾಗದೆ, ನಾವು ಬರೋಕ್ಕಿಂತ ಮೊದಲೇ ಬಲೆ ಬಿಟ್ಬಿಟ್ಟಿದ್ದಾರೆ ಅವರು. ಇಲ್ಲಿ ನೋಡಿ, ಇದು ಬಲೆ ಎಳ್ಕೊಂಡು ಹೋಗ್ಲಿಕ್ಕೆ ಕಂಡು ಒಂದು ಗುಟ್ಟ ಹೋಗೋದು ಈ ಬಳ್ಳಿ ಕಟ್ಟಿರ್ತಾರೆ ಅಲ್ಲಿ. ಈ ವಿಡಿಯೋ ನೋಡ್ತಿದ್ದಾರೆಲ್ಲವ ಬರೀ ವಿಡಿಯೋನ ನೋಡಬೇಡಿ, ಬಗೆಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಇಲ್ಲೇ ಪಕ್ಕದಲ್ಲಿ ಒಂದು ಹಳ್ಳನೂ ಇತ್ತು, ಇದು ಕಡೆಕೊಡಿ ಹಳ್ಳ ಇದು. ಇಲ್ಲಿ ಒಂದು ಎರಡು ಜನ ಗೋರ್ತವ್ರೆ, ಅಲ್ಲೂ ಹೋಗ್ತೀವಿ ನೋಡುವ ಎಂಥವ್ರೆ ಎಂಥ ಮೀನು ಹಿಡಿತಾರೆ ನೋಡುವ. ಬಲೆ ಹಾಕಾರೆ ಗೋರ್ತವರೆಗೆ. ಎಂತ ಸಿಗಲ್ಲ ಕಾಣ್ತದೆ, ಸಟ್ಲಿ ಏನೋ ಬೀಳ್ತದೆ, ಎಳೆ ಹಿಡಿದಕ್ಕೆ ಹಾಕಿದ್ರೆ ಕಾಣ್ತದೆ. ಏನೋ ಸಣ್ಣ ಸಣ್ಣ ಮೀನು ಬಿದ್ದದೆ, ದೊಡ್ಡ ಮೀನೇನೋ ಕಾಣೋದಿಲ್ಲ. ಇದು ಸಣ್ಣ ಹಳ್ಳ, ಸೈಡಿಗೆ ಸಮುದ್ರ ಸೇರ್ತದೆ ಇದು ಹಳ್ಳ, ಇದು ಕಡೆ ಕೊಡಿ ಹಳ್ಳ ಹೇಳಿ. ಹಾಂ, ಏನೋ ಸಣ್ಣ ಸಣ್ಣ ಜಬ್ಬು, ಮುಳ್ಳಂಟಿ ಜಬ್ಬು ಏನೋ ಸಿಕ್ಕದಟ್ಟೆ, ಮತ್ತೆಂತ ಇಲ್ಲ ಅವರಿಗೆ. ಬನ್ನಿ ಈಗ ನಮ್ಮ ಮಾರನ ಬಲೆ ಅಂತ ಆಯ್ತು ನೋಡುವ. ಇದು ಸುಮಾರು ದೂರ ಹೋದ್ರೆ ಈಗ ಅವರು ಈ ಸಮುದ್ರ ಅಲೆಗೆ ಒಂದು ಸೈಡ್ ಎಳ್ಕೊಂಡು ಹೋಗ್ಬಿಡ್ತದೆ, ತೆರೆ ಒಂದು ಸೈಡ್ ಎಳ್ಕೊಂಡು ಹೋಗ್ತಾ ಇರ್ತದೆ. ಈಗ ಸುಮಾರು ಆ ಕಡೆ ಹೋಗೋರು, ಸುಮಾರು ದೂರ ಹೋಗೋರು ಆ ಕಡೆ. ಈಗ ಒಂದು ಕಡೆ ಬಿಟ್ಟರೆ ಇನ್ನೊಂದು ಕಡೆ ಹೋಗ್ಬಿಡ್ತದೆ, ಅಲ್ಲಿಗೆ ಎಳ್ಕೊಂಡು ಹೋಗ್ಬಿಡ್ತದೆ. ಯಾವ ಕಡೆ ಸೆಳ್ತಾ ಇರ್ತದೆ ನೋಡಿ, ಆ ಕಡೆ ಎಳ್ಕೊಂಡು ಹೋಗ್ತದೆ. ಸುಮಾರು ದೂರ ಹೋಗೋರು ಈಗ ಅವರು. ಈಗ ಬಲೆ ಎಳೀತವ್ರಿಗೆ, ಬಲೆ ಎಳಿಲಿಕ್ಕೆ ಸ್ಟಾರ್ಟ್ ಮಾಡಾರೆ ನೋಡುವ. ಸುಮಾರು ಕತ್ಲೆ ಆಯ್ತು ಈಗ ಇಲ್ಲಿ, ಸುಮಾರು 7 ಗಂಟೆ ಆಗೋಯ್ತು, ಕಪ್ಪಾಯಿತು. ನೋಡುವ ಎಂಥ ಮೀನು ಸಿಗ್ತದೆ ನೋಡ್ಕೊಂಡು ಹೋಗುವ. ಬಲೆ ಎಲ್ಲ ಮೇಲೆ ತಗೊಳ್ತೇವ್ರೆ, ಸಣ್ಣ ಸಣ್ಣ ಮೀನು ಬಿದ್ದದೆ ಸುಮಾರು.
ಫ್ರೆಂಡ್ಸ್, ಸ್ವಲ್ಪ ಕತ್ಲ ಬಿಡ್ತು ಇಲ್ಲಿ. ಸುಮಾರು ಮೀನು ಸಿಕ್ಕದೆ ನೋಡಿ ಎಲ್ಲ. ಇದು ಬಣಗು, ದೋಡಿ, ದೋಡಿ ಮೀನು ಹೇಳಿ, ದೋಡಿ ನಮ್ಮ ಕಡೆ ದೋಡಿ ಅಂತ ಬಣಗು ಮೀನು ಸಣ್ಣ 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 ಸಿಕ್ಕದ ಸುಮಾರು. ಬಲೆ ಏನೋ ಇಲ್ಲಿ ತಪ್ಪಿಸಿಲ್ಲ ಅಂತ ಅವರು ಬಲೆ ತಗೊಂಡು ಮನೆ ತಗೊಂಡು ಹೋಗ್ತಂತಿದ್ದ ಅವನು. ಸಂಜೆ ಆಯ್ತಲ್ಲ ಈಗ, ಮನೆ ಹೋಗಿ ಬಲೆ ತಪ್ಪಿಸ್ತಾರಂತ ಅವರು. ನೋಡಿ, ದೋಡಿ ಮೀನು ಅಂತ ಇದು, ಬಣಗು ಅಂತ ಹೇಳ್ತಾರೆ. ಎಲ್ಲ ಸುಮಾರು ಇದೇ ಮೀನು ಸಿಕ್ಕದೆ ಅಲ್ಲ, ಬೇರೆ ಮೀನಿಲ್ಲ, ಬೇರೆ ಜಾತಿ ಮೀನು ಕಾಣೋದಿಲ್ಲ, ಎಲ್ಲ ದೋಡಿನೇ ಇದೆ. ಹಾಗೆ ಹೇಳಿ ಒಂದು ಜಾಲಿ ಬಿದ್ದದೆ ಒಂದು. ನೋಡಿ, ಜಾಲಿ ಅದೇ ಒಂದು, ಇದು ಸುಮಾರು ದೊಡ್ಡದೇ ಇದು. ಹಂಗೇಳಿ ಇದಕ್ಕೆ ಮಾರ್ಕೆಟಲ್ಲಿ ಚಲೋ ರೇಟ್ ಅದೆ ಅಂತ ಹಂಗೇಳಿ. ಒಂದೇ ಜಾಲಿ ಬಿದ್ದದೆ, ಬಾಕಿ ಎಲ್ಲ ಬಣಗು. ಆಯ್ತು, ಈಗ ಅವನು ಬಲೆ ಎಲ್ಲ ತಗೊಂಡು ಹೋಗ್ತಂತ ಅವನೆಲ್ಲ ಮನೆಗೆ ತಗೊಂಡೋಗಿ ಮೀನು ತಪ್ಪಿಸ್ತಾನಂತೆಲ್ಲ. ಎಲ್ಲ ಚೀಲ ತುಂಬ್ಕೊಂಡು ಹೋಗ್ತಾ ಮನೆ. ಈಗ ರಾಶಿ ಮೀನೇನು ಸಿಕ್ಕಲಿಲ್ಲ, ಆದರೆ ಇವತ್ತೊಂದು ಸಾರಿಗೆ ತೊಂದರೆ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನಗೇನಾದ್ರು ಹೇಳಬೇಕು ಅಂದರೆ ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ಸಿಗುವ.
ಮುಂಚೆ ಅವಾಗ ಯಾರು ಹೋಗಿರ್ ನೋಡು.